ನಮಸ್ಕಾರ, ನಾನು ನಾಗರತ್ನ ಮೇಲಿನ ಮನೆ Arogya Darpana ಕ್ಕೆ ಸ್ವಾಗತ. ಕೆಲವರಿಗೆ ಇದ್ದಕ್ಕಿದ್ದ ಹಾಗೆ ಕಣ್ಣು ಮಂಜಾಗತ್ತೆ, ಒಂಥರ ಕಣ್ಣು ಇರಿಟೇಟ್ ಆಗುತ್ತೆ, ಕಣ್ಣು ಮಂಜಾಗತ್ತೆ ಅಂತ ಕಾಣಿಸೋದಿಲ್ಲ ಸರಿಯಾಗಿ, ನೀರು ತುಂಬಿಕೊಂಡಂಗೆ ಆಗುತ್ತೆ, ಈ ಥರ ಆಗುತ್ತೆ. ಇದು ಸ್ವಲ್ಪ ಡಯಾಬಿಟಿಸ್ ಇರೋರಿಗೆ ಜಾಸ್ತಿ ಆಗತ್ತೆ, ಅವರಿಗೆ ಸ್ವಲ್ಪ ಇದು ಎಕ್ಸ್ಪೀರಿಯನ್ಸ್ ಜಾಸ್ತಿ ಇರುತ್ತೆ. ಇದ್ದಕ್ಕಿದ್ದಂಗೆ ಕಣ್ಣು ಮಂಜಾಗತ್ತೆ. ಕಾರಣ ಏನಂತಂದ್ರೆ ಜಲತತ್ವ ಜಾಸ್ತಿ ಆದಾಗ ಆ ಥರ ಆಗತ್ತೆ. ಅಗ್ನಿತತ್ವ ಕಡಿಮೆ ಆದಾಗ, ಕಣ್ಣು ಅಂತಂದ್ರೆ ಅಗ್ನಿತತ್ವ, ಅದರ ಅಗ್ನಿತತ್ವ ಕಡಿಮೆ ಆದಾಗ ಜಲತತ್ವ ಜಾಸ್ತಿ ಆಗಿ ಆ ಥರ ಕಣ್ಣು ಮಂಜು ಮಂಜಾಗತ್ತೆ. ಕಣ್ಣಿನ ಅಗ್ನಿ ತುಂಬ ಸ್ಟ್ರಾಂಗ್, ದೃಷ್ಟಿ ತಾಗೋದು ಹೇಳೋದು ಕೂಡ ಕಣ್ಣಿನ ಅಗ್ನಿತತ್ವದಿಂದನೇ. ಎಷ್ಟೋ ಜನಕ್ಕೆ ದೃಷ್ಟಿ ತಾಗಿದ್ರೆ ಅವ್ರಿಗೆ ಜ್ವರ ಕೂಡ ಬಂದ್ಬಿಡ್ಬೋದು, ಅಷ್ಟು ಅಗ್ನಿ ಇರುತ್ತೆ ಕಣ್ಣಲ್ಲಿ. ಕಣ್ಣಲ್ಲಿ ಅಗ್ನಿ ಇರ್ಲಬೇಕು ಕೂಡ, ಯಾಕೆಂದ್ರೆ ಯಾವಾಗಲೂ ಚಲನೆಯಲ್ಲಿ ಇರೋದು, ರೆಪ್ಪೆಯನ್ನು ಮುಚ್ಚದೆ ಇರ್ಲಿಕ್ಕೆ, ಹೊಡ್ಕೊಳ್ದೆ ಇರ್ಲಿಕ್ಕಾಗತ್ತಾ? ತುಂಬಾ ಚಲನೆಯಲ್ಲಿ ಇರ್ತಕ್ಕಂಥದ್ದು. ನಮ್ಮ ದೇಹದ ಹೊರಗಡೆ ಅಂಗಗಳು ಯಾವುದನ್ನಾರು ಇದು ಮಾಡ್ಕೊಂಡಿರ್ಬೋದು ಸುಮ್ಮನೆ, ಆದರೆ ಅದು ಕಣ್ಣು ಹೊಡ್ಕೊಳ್ತಾನೆ ಇರುತ್ತೆ, ರೆಪ್ಪೆ ಮುಚ್ಚಿ ಬಿಚ್ಚಿ ಮಾಡ್ತಾನೆ ಇರುತ್ತೆ. ಆ ಚಲನೆ ಬರ್ಲಿಕ್ಕೆ ಅದಕ್ಕೆ ಅಗ್ನಿತತ್ವ ಚೆನ್ನಾಗಿರ್ಬೇಕು. ಅದು ಅಗ್ನಿತತ್ವ ಚೆನ್ನಾಗಿ ಇಲ್ಲದೆ ಇದ್ದಾಗ ನಮಗೆ ಸ್ವಲ್ಪ ಕಣ್ಣು ಮಂಜು ಮಂಜಾಗತ್ತೆ. ಇದಕ್ಕೆ ಸಿಂಪಲ್ ಅಂತಂದ್ರೆ sky blue colour, sky blue colour ಒಂದೇ ಸಾಕು. ಸ್ಕೈ ಬ್ಲೂ ಕಲರ್ ಇದು ಅಗ್ನಿತತ್ವವನ್ನು ಜಾಸ್ತಿ ಮಾಡ್ತಕ್ಕಂಥದ್ದು, ಅಗ್ನಿತತ್ವದ ಬಣ್ಣ ಇದು. ದೇಹವನ್ನು ನಮ್ಮ ಫುಲ್ಲು ಬಾಡಿ ರಿಫ್ಲೆಕ್ಸ್ ಆಗಿ ತಗೊಂಡಾಗ ಸುಜೋಕ ಪ್ರಕಾರ ಇದು ನಮ್ಮ ಮುಖದ ಭಾಗ ಆಗತ್ತೆ, ಹೆಬ್ಬೆರಳು. ಇಲ್ಲಿ ಕಣ್ಣಿನ ರಿಫ್ಲೆಕ್ಸಿಗೆ ನೀವು ಎರಡು ಡಾಟ್ ಈ ತರ ಈ ಕಣ್ಣಿನ ರಿಫ್ಲೆಕ್ಸ್ ಇದು ಎರಡು ಡಾಟ್ ಸ್ಕೈ ಬ್ಲೂ ಕಲರ್ನಲ್ಲಿ ಎರಡು ಡಾಟ್ ಇಟ್ಟರೆ ಸಾಕು, ನಿಮ್ಗೆ ಅರ್ಧ ಗಂಟೆ ಒಳಗಡೆಗೆ ನಿಮ್ಗೆ ಆ ಕಣ್ಣು ಮಂಜಾಕೋದು ಹೊರಟೋಗುತ್ತೆ, ಕ್ಲಿಯರ್ ಆಗುತ್ತೆ ಕಣ್ಣು. ಇದು ಡಯಾಬಿಟಿಸ್ ರೋಗಿಗಳಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರುತ್ತೆ, ಯಾವಾಗ್ಲಾರು ಒಂದ್ಸಲ ಇದ್ದಕ್ಕಿದ್ದಂಗೆ ಕಣ್ಣು ಮಂಜಾಗ್ಬಿಡುತ್ತೆ, ಮಂಜಾಗುತ್ತೆ, ಕಣ್ಣು ಒಂಥರ ಏನು ಕಾಣಿಸೋದಿಲ್ಲ ಅಂತಂತಾಗತ್ತೆ, ಒಂಥರ ಪೊರೆ ಪೊರೆ ಬಂದಂಗೆ ಆಗತ್ತೆ. ಇದನ್ನು ಹಾಕ್ಕೊಳ್ಳಿ, ಅರ್ಧ ಗಂಟೆಗೆ ನಿಮ್ಮ ಕಣ್ಣು ಮಂಜಾಗಿರೋದು ಹೋಗುತ್ತೆ.
ತುಂಬ ಸುಲಭವಾದ ಉಪಾಯಗಳು. ಒಂದು ದಿವಸ ಹಾಕಿದ್ರೆ ಒಂದು ಪಾಯಿಂಟನ್ನು ಒಂದೇ ದಿವಸ ಒಂದು ಅರ್ಧ ಗಂಟೆ ಹಾಕಿದ್ರೆ ಸಾಕು, ನಿಮ್ಮಲ್ಲಿರ್ತಕ್ಕಂಥ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗತ್ತೆ. ತುಂಬ ಸುಲಭವಾಗಿ ನಾವು ಪರಿಹಾರ ಮಾಡ್ಕೊಳ್ತಕ್ಕಂಥ ವಿಧಾನಗಳಿವೆ ಇದರಲ್ಲಿ. ಮತ್ತೆ ನಾನು ಹೀಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಿಮಗೆ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೋಡ್ಕೋಬೋದು. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗಾಗಿ ಅದರಿಂದಾಗಿ ಬೇರೆಯವರಿಗೂ ಇದರ ಉಪಯೋಗಗಳು ಚೆನ್ನಾಗಾಗತ್ತೆ. ನಮಸ್ಕಾರ.